ಒಬ್ಬ ಸಭಾಧ್ಯಕ್ಷರ ಮೇಲೆ ಆರೋಪ ಮಾಡಬೇಕಾದ್ರೆ ಈ ಆರೋಪ ಮಾಡುವ ಮುಂಚೆ they should utilise the or take the opportunity of the internal investigation ಮಾಡಬೇಕಾಗ್ತದೆ. ಸಭಾಧ್ಯಕ್ಷರು ಯಾವುದೇ ಪಕ್ಷಕ್ಕೆ ಸೇರಿದವರಲ್ಲ. ಸಭಾಧ್ಯಕ್ಷರು ಇನ್ನೂರ ಇಪ್ಪತ್ತ ನಾಲ್ಕು ಶಾಸಕರಿಗೂ ಮತ್ತು ವಿಧಾನಸಭೆ ಕರ್ನಾಟಕ ಸರ್ಕಾರವನ್ನ ಯಾವ ರೀತಿ ನಡೆಸಬೇಕು ಅಂತ ಹೇಳುವ ಒಂದು ಚರ್ಚೆ ಮಾಡ್ತಕ್ಕಂಥ, ಕಾನೂನು ರಚನೆ ಮಾಡ್ತಕ್ಕಂಥ ಒಂದು ವೇದಿಕೆ. ಯಾರಾದರೂ ಅವರ ಬಗ್ಗೆ ಭ್ರಷ್ಟಾಚಾರದ ಆರೋಪ ಮಾಡಬೇಕಿದ್ರೆ ಅವರು ಮೊದಲು ಅದರ ಬಗ್ಗೆ ತನಿಖೆಯನ್ನ ಮಾಡಿ, ಇಂಟರ್ನಲ್ ರೆಮಿಡೀಸ್ ಅನ್ನ ಎಕ್ಸಾಸ್ಟ್ ಆದ ಮೇಲೆ ಮತ್ತೆ ಅದನ್ನು ಸದನದಲ್ಲಿಯೂ ಮಾಡಬಹುದು. Vishweshwar Hegde Kageri ಅವರು ದಡ್ಡರು ಅಂತ ನನಗೆ ಗೊತ್ತಿತ್ತು, ಆದ್ರೆ ಇಷ್ಟು ದೊಡ್ಡ ದಡ್ಡ ಅಂತ ನನಗೆ ಗೊತ್ತಿರಲಿಲ್ಲ. ದಡ್ಡರು ಅಂತ ಅವರು ಸ್ಪೀಕರ್ ಆಗುವಾಗಲೇ ನಮಗೆಲ್ಲ ಗೊತ್ತಿತ್ತು. Karnataka Forest Industrial Development Corporation ಮೂಲಕ ಆಯಿತು. That is ಸರ್ಕಾರದ ಸಂಸ್ಥೆ ಅದು. ಏನು UT Khader ಅವರು ತನ್ನ ಮನೆಯ ಇಲ್ಲಿರ್ತಕ್ಕಂಥ ಕಾರ್ಪೆಂಟರ್ನ ಕಂಡೋಗಿ ಮಾಡಿಸಿದ್ರ? ಎಷ್ಟು ಖರ್ಚು ವೆಚ್ಚ ಆಗಿದೆ ಅದಕ್ಕೆ ಅಲ್ಲಿ ಸರ್ಕಾರದ ಏಜೆನ್ಸಿ ಅವರೇ ಮಾಡಿದ್ದಾರೆ. ತಾಜ್ ಮಹಲ್ಗೆ ಹೋದ್ರೆ ಹತ್ತು ರೂಪಾಯಿ ಚಾಗೆ, ಇನ್ನೊಂದು ಕಡೆ ಹೋದ್ರೆ ಮೂರು ರೂಪಾಯಿ, ಅದು ಚಾನೆ ಇದು ಚಾನೆ. Vishweshwar Hegde Kageri ಅವರು ಪ್ರಸ್ತುತ ಸಭಾಧ್ಯಕ್ಷರಾಗಿರ್ತಕ್ಕಂಥ UT Khader ಮೇಲೆ ಒಂದು ಆರೋಪವನ್ನು ಮಾಡಿದ್ದಾರೆ. ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಆರೋಪ. ಯಾವುದೇ ಯಾವುದೇ ಒಬ್ಬ ಅಥವಾ ಓರ್ವ ಮಾಜಿ ಸಭಾಧ್ಯಕ್ಷರಾಗಲಿ, ಪ್ರಸ್ತುತ ಚಾಲ್ತಿಯಲ್ಲಿರುವಂತಹ ಶಾಸಕರಾಗಲಿ ಒಬ್ಬ ಸಭಾಧ್ಯಕ್ಷರ ಮೇಲೆ ಆರೋಪ ಮಾಡಬೇಕಾದ್ರೆ ಈ ಆರೋಪ ಮಾಡುವ ಮುಂಚೆ they should utilise the or take the opportunity of the internal investigation ಮಾಡಬೇಕಾಗ್ತದೆ. ಅಥವಾ ಅವರು ಅವರಿಗೆ ಲಭ್ಯವಿರುವ ಇತರ ರೆಮಿಡೀಸ್ಗಳು ಅಥವಾ ಅವಕಾಶಗಳು ಸಿಗದೇ ಇದ್ರೆ ಮತ್ತೆ ಅವರ ಮೇಲೆ ಸಾರ್ವಜನಿಕವಾಗಿ ಆರೋಪ ಮಾಡಬೇಕಾಗ್ತದೆ. ಸಭಾಧ್ಯಕ್ಷರು ಯಾವುದೇ ಪಕ್ಷಕ್ಕೆ ಸೇರಿದವರಲ್ಲ. ಸಭಾಧ್ಯಕ್ಷರು ಇನ್ನೂರ ಇಪ್ಪತ್ತ ನಾಲ್ಕು ಶಾಸಕರಿಗೂ ಮತ್ತು ವಿಧಾನಸಭೆ ಕರ್ನಾಟಕ ಸರ್ಕಾರವನ್ನ ಯಾವ ರೀತಿ ನಡೆಸಬೇಕು ಅಂತ ಹೇಳುವ ಒಂದು ಚರ್ಚೆ ಮಾಡ್ತಕ್ಕಂಥ, ಕಾನೂನು ರಚನೆ ಮಾಡ್ತಕ್ಕಂಥ ಒಂದು ವೇದಿಕೆ. ಹಾಗಾಗಿ ಸಭಾಧ್ಯಕ್ಷರು ಆಯ್ಕೆಯಾದ ಕೂಡಲೇ ಅವರು ತನ್ನ ಹುದ್ದೆಗೆ, ತಮ್ಮ ಪಕ್ಷದ ಶಾಸಕತ್ವಕ್ಕೆ ರಾಜೀನಾಮೆ ಕೊಡಬೇಕು ಮತ್ತು ಪಕ್ಷದ ಮೆಂಬರ್ಶಿಪ್ಗೂ ರಾಜೀನಾಮೆ ಕೊಡಬೇಕು. ಪಕ್ಷದ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟು he should be an independent, ಯಾವುದೇ ಪಕ್ಷಕ್ಕೆ ಸೀಮಿತ ಅಲ್ಲ. ಅದೊಂದು ಅತ್ಯುನ್ನತ ಗೌರವಯುತವಾದಂಥ ಸಂವಿಧಾನಬದ್ಧವಾದಂಥ ಹುದ್ದೆ. ಯಾರಾದರೂ ಅವರ ಬಗ್ಗೆ ಭ್ರಷ್ಟಾಚಾರದ ಆರೋಪ ಮಾಡಬೇಕಿದ್ರೆ ಅವರು ಮೊದಲು ಅದರ ಬಗ್ಗೆ ತನಿಖೆಯನ್ನ ಮಾಡಿ, ಇಂಟರ್ನಲ್ ರೆಮಿಡೀಸ್ ಅನ್ನ ಎಕ್ಸಾಸ್ಟ್ ಆದ ಮೇಲೆ ಮತ್ತೆ ಅದನ್ನು ಸದನದಲ್ಲಿಯೂ ಮಾಡಬಹುದು. ಆದರೆ ಇಲ್ಲಿ ಯಾವುದೇ ಅಂತ ವಿಚಾರಣೆ ಮಾಡದೆ ಒಂದು ಶಬ್ದವನ್ನು ಸಂವಿಧಾನದ ಪೀಠವಾಗಿರ್ತಕ್ಕಂಥ ಸಭಾಧ್ಯಕ್ಷರ ಮೇಲೆ ಆರೋಪ ಮಾಡುವಾಗ ಆರೋಪಗಳ ಬಗ್ಗೆ ಆ ಕಚೇರಿಗೆ ನೀಡಿ ಉತ್ತರ ಪಡ್ಕೊಂಡು ಅದರ ವಿಮರ್ಶೆ ಮಾಡಿ ಈ ತರ ಆರೋಪ ಮಾಡಿರ್ತಕ್ಕಂಥದ್ದು ಇದು ಒಂದು ಸಂವಿಧಾನ ವಿರೋಧವಾಗಿರ್ತಕ್ಕಂಥ ನಡೆ. Vishweshwar Hegde Kageri ಅವರು ದಡ್ಡರು ಅಂತ ನನಗೆ ಗೊತ್ತಿತ್ತು, ಆದ್ರೆ ಇಷ್ಟು ದೊಡ್ಡ ದಡ್ಡ ಅಂತ ನನಗೆ ಗೊತ್ತಿರಲಿಲ್ಲ. ದಡ್ಡರು ಅಂತ ಅವರು ಸ್ಪೀಕರ್ ಆಗುವಾಗಲೇ ನಮಗೆಲ್ಲ ಗೊತ್ತಿತ್ತು. ಅವರ ಆರೋಪವನ್ನ ಮಾಡಬೇಕಾದ್ರೆ ಅವರ ಡ್ಯೂಟಿ ಇದೆ, ಅದು ಹೇಗೆ ಭ್ರಷ್ಟಾಚಾರ ಆಗಿದೆ, ಹೇಗೆ ಕಾನೂನು ವಿರುದ್ಧವಾಗಿದೆ, ಇದನ್ನು ಅವರು ಎಕ್ಸ್ಪ್ಲೈನ್ ಮಾಡಬೇಕು. ಒಬ್ಬ ಓರ್ವ ವಿಧಾನಸಭಾ ಮಾಜಿ ಅಧ್ಯಕ್ಷರು ಅವರಿಗೆ ತಿಳಿದಿರಬೇಕು. ಇನ್ನು ಒಬ್ಬರ ಮೇಲೆ ಆರೋಪ ಮಾಡಬೇಕಾಗಿದ್ರೆ ಸಭಾಧ್ಯಕ್ಷರು ಯಾವ ರೀತಿ ಸಭಾಧ್ಯಕ್ಷರ ಕಚೇರಿ ಕಾರ್ಯನಿರ್ವಹಣೆ ಮಾಡ್ತದೆ. ಕಾಗೇರಿ ಅವರಿಗೆ ನಾನು ಒಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ಹೇಳಿದ್ರು ನೀವು ಮುಂದೆ ಹೋಗುವಂತಹ ಡೋರು ಏನು ವಿಧಾನಸಭೆಗೆ ಹೋಗುವಂತಹ ಬಾಗಿಲು, ಅಲ್ಲಿ ನೀವು ಸೌಂದರ್ಯೀಕರಣ ಮಾಡಿದ್ರಿ, ಕಾನ್ಸ್ಟಿಟ್ಯೂಷನ್ ಪ್ರಿಯಂಬಲನ್ನು ಹಾಕಿದ್ರಿ, ಅದು ನೀವು ನವೀಕರಣ ಮಾಡಿದ್ರಿ. ಹಿಂದೆ ಹೇಗಿತ್ತು, ಈಗ ಹೇಗಿದೆ? ಅದು ಕಾರ್ಯಕ್ರಮ, ಅದು ಕೆಲಸ ಯಾರ ಮೂಲಕ ಆಯಿತು ಕಾಗೇರಿ ಅವರೇ? Karnataka Forest Industrial Development Corporation ಮೂಲಕ ಆಯಿತು. That is ಸರ್ಕಾರದ ಸಂಸ್ಥೆ ಅದು. ಏನು UT Khader ಅವರು ತನ್ನ ಮನೆಯ ಇಲ್ಲಿರ್ತಕ್ಕಂಥ ಕಾರ್ಪೆಂಟರ್ನ ಕಂಡೋಗಿ ಮಾಡಿಸಿದ್ರ? ಎಷ್ಟು ಖರ್ಚು ವೆಚ್ಚ ಆಗಿದೆ ಅದಕ್ಕೆ ಅಲ್ಲಿ ಸರ್ಕಾರದ ಏಜೆನ್ಸಿ ಅವರೇ ಮಾಡಿದ್ದಾರೆ. ಅದೇ ರೀತಿ ನೀವು ಪುಸ್ತಕ ಮೇಳದ ಬಗ್ಗೆ ಮಾತಾಡ್ತೀರಿ. ನಾನು ನಿಮ್ಮ ಭರತ್ ಶೆಟ್ಟಿ ಶಾಸಕರು ಮಾತಾಡೋದನ್ನ ಕೇಳಿದೆ ವಿಡಿಯೋಗಳಲ್ಲಿ. ನಾಲ್ಕು ಕೋಟಿ ರೂಪಾಯಿ, ಐದು ಕೋಟಿ ರೂಪಾಯಿ ಐದು ದಿವಸದ ಪುಸ್ತಕ ಮೇಳಕ್ಕೆ ಅಂತ ಹೇಳ್ತಾರೆ. ಅಯ್ಯೋ, ಮುನ್ನೂರು ಜನ, ಮುನ್ನೂರು ಮಂದಿಗೆ ಸ್ಟಾಲ್ ಹಾಕಿ, ಮುನ್ನೂರು ಮಂದಿಗೆ ಊಟ ತಿಂಡಿ ಕೊಟ್ಟು, ಅಲ್ಲಿ ಅವರಿಗೆ ಯೂನಿಫಾರ್ಮ್ ಅಲ್ಲಿ ಅವರಿಗೆ ಬೇಕಾದ ಇನ್ಫ್ರಾಸ್ಟ್ರಕ್ಚರ್, ಮೇಜು, ಕುರ್ಚು, ಎಲೆಕ್ಟ್ರಿಸಿಟಿ ಎಲ್ಲ ಒದಗಿಸಿಕೊಟ್ಟು, ಸುಮಾರು ಒಂದು ಸಾವಿರ ಮಂದಿ ಅದರ ನಡು ಕೆಲಸದ ಕಾಮ ದಿವಸ ಆಗಲು ಅದಕ್ಕೆ ಬೇಕಾದ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಮೂಲಭೂತ ಸೌಕರ್ಯ ಒದಗಿಸಿಕೊಡ್ಲಿಕ್ಕೆ ಕೊಟ್ಟು, ಅಲ್ಲಿ ಗೋಷ್ಠಿಗಳನ್ನ ನಡೆಸಿ, ಆ ಗೋಷ್ಠಿಗಳಲ್ಲಿ ಗವಿ ಅದರಲ್ಲಿ ನಡೆದಂಥ ಪುಸ್ತಕ ಮೇಳದಲ್ಲಿ ವಿವಿಧ ಗೋಷ್ಠಿಗಳು ನಡೆಸಿ, ಅದಕ್ಕೆ ಬೇಕಾದಂಥ ಸ್ಪೀಕರ್ಗಳನ್ನು ಕರೆಸಿ, ಇಡೀ ದೇಶದಲ್ಲಿಯೇ ಕರ್ನಾಟಕ ರಾಜ್ಯದ ಪುಸ್ತಕ ಮೇಳ ವಿಧಾನಸೌಧದ ಒಳಗಡೆ ನಡೆಯಿತು. ಅದಕ್ಕೆ ಹೊಗಳಿಕೆಗೆ ಪಾತ್ರವಾಗಿತ್ತು. ಇವರ ಪಕ್ಷದ ಶಾಸಕರುಗಳು, ಇವರ ಪಕ್ಷದ ಉಪ ವಿರೋಧ ಪಕ್ಷ ನಾಯಕರುಗಳು ಭಾಗವಹಿಸಿದ್ರು ಮತ್ತು ಅದರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ರೀತಿ ಕೇರಳದಲ್ಲಿಯೂ ಮಾಡಿದ್ರು. ಮತ್ತು ನಮ್ಮ ರಾಜ್ಯದಲ್ಲಿ ಮಾಡಿದಂತಹ ಪುಸ್ತಕ ಮೇಳವನ್ನ ಅನುಕರಣೆ ಮಾಡಿ ಬೇರೆ ರಾಜ್ಯಗಳಲ್ಲಿಯೂ ಇದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಅಥವಾ ಅದನ್ನು ಮಾಡಬೇಕು ಅಂತ ಹೇಳುವ ಒಂದು ಚಿಂತನೆಯಿಂದ ಕೆಲಸವನ್ನ ಈಗಲೂ ಆಗ್ತಾ ಇದೆ. ಅದು ಬಹಳ ಕ್ಷುಲ್ಲಕ, ಅದು ಪುಸ್ತಕ ತಗೊಳ್ಳಿಕ್ಕೆ ಆಯ್ತು ಅಂತ ನೀವು ಬರಹಗಾರರಿಗೆ ಮತ್ತು ಯಾರ್ಯಾರು ಕವಿಗಳಿದ್ದಾರೆ ಅದಕ್ಕೆ ಇನ್ಸಲ್ಟ್ ಮಾಡಿದಕ್ಕೆ ಆಗೋದಿಲ್ವಾ? ಖರ್ಚು ಯಾಕಾಯ್ತು, ಏನಾಯ್ತು ಕೇಳಿ. ಅದು ಸರ್ಕಾರಿ ಏಜೆನ್ಸಿ ಮುಖಾಂತರನೇ ಆಗಿದೆ ತಾನೆ. ಇಪ್ಪತ್ತೈದು ಸಾವಿರ ರೂಪಾಯಿ ಶಾಲ್ ಹಾಕಿದ್ದು ಎಲ್ಲಿ ಎಲ್ಲಿಂದ ತಗೊಂಡ್ರು? ಸರ್ಕಾರದ ಏಜೆನ್ಸಿಯ ಮೂಲಕನೇ ತಗೊಂಡಿದ್ದಾರೆ. ಎಲ್ಲವೂ ಕ್ರಮಬದ್ಧವಾಗಿ ನಡೆದಿದೆ ಅಂತ ನನ್ನ ಆಲೋಚನೆ, ನನ್ನ ನಂಬಿಕೆ. ಯಾಕೆ ಅದು ಸರ್ಕಾರದ ಕಾರ್ಯಕ್ರಮ, ಅದಕ್ಕೆ ಫೈನಾನ್ಸಿಂದ ಕನ್ಕರೆನ್ಸ್ ಇದೆ. ಏಕಾಏಕಿಯಾಗಿ ಅದು ಅಷ್ಟು ಇದು ಇಷ್ಟು. ಹೌದು, ಏನು ಶಾಸಕರ ಭವನಗಳಿಗೆ ಲಾಕರ್ ಹಾಕ್ಲಿಕ್ಕೆ ಅದು ಕಡಿಮೆಯಲ್ಲಿ ಸಿಗ್ತದೆ. ಹೌದು, ಕಡಿಮೆಯಲ್ಲಿ ಸಿಗ್ತದೆ. ತಾಜ್ ಮಹಲ್ಗೆ ಹೋದ್ರೆ ಹತ್ತು ರೂಪಾಯಿ ಚಾಗೆ, ಇನ್ನೊಂದು ಕಡೆ ಹೋದ್ರೆ ಮೂರು ರೂಪಾಯಿ. ಅದು ಚಾನೆ, ಇದು ಚಾನೆ. You investigate first. ನಿಮ್ಮ ಇನ್ವೆಸ್ಟಿಗೇಷನ್ ಮಾಡಿ ನಿಮ್ಗೆ ಸಿಗುವಂತ ಮಾಹಿತಿಯನ್ನ ನೀವು ಸದನದ ಮುಂದೆ ತನ್ನಿ, ಬಿಟ್ಟು ಇಡೀ ಸದನದ ಗೌರವವನ್ನ ಮಸಿ ಬಳೆಯತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು it's an illegal act. ಇದು ಒಂದು ಮರೆಯಲಾಗದ ಮತ್ತು ಇದು ಒಂದು ರಿಪೇರಿ ಮಾಡಲಾಗತಕ್ಕಂಥ ಆಕ್ಟ್ ಅನ್ನ ಇವತ್ತು bjp ಯ ಶಾಸಕರಾದ ಭರತ್ ಶೆಟ್ಟಿ ಮತ್ತು ಲೋಕಸಭಾ ಸದಸ್ಯರಾದ Vishweshwar Hegde Kageri ಅವರು ಮಾಡಿದ್ದಾರೆ. ನನಗೇನು ದಾರಿ ಇಲ್ಲ, ಹಾಗಾಗಿ ನಾನು ಪಬ್ಲಿಕ್ ಬಂದಿದ್ದೇನೆ ಹೇಳಬೇಕು. ಈ ಎಂ ಎಲ್ ಎ ಯಾರು ಎಲಿಗೇಷನ್ ಮಾಡ್ತಾರೆ ಭರತ್ ಶೆಟ್ಟಿ ಅವರು, ಅವರು ಆ ಸದನದ ಸದಸ್ಯರು, ಅವರು ಇದೆಲ್ಲ ಕೆಲಸ ನಡೆಯುವಾಗ ಅಲ್ಲೇ ಇದ್ದವರು, ಅವರು ಶಾಸನ ಲೆಜಿಸ್ಲೇಟಿವ್ ಹೌಸ್ನಲ್ಲಿ ರಿಸೈಡ್ ಮಾಡ್ತಕ್ಕಂಥವ್ರು. They could have brought to the knowledge. ಸದನದಲ್ಲಿ ಹೇಳ್ಬೋದಿತ್ತು, ಊಟ ನಮಗೆ ಬೇಡ, ನಮಗೆ ಈಸಿಯಾಗಿ ಕೂತ್ಕೊಳ್ಳಿಕ್ಕೆ ಚೇರ್ಸ್ ಬೇಡ, ಬೆಳಿಗ್ಗೆ ನಮಗೆ ಕಾಫಿ ಬೇಡ, ಮಧ್ಯಾಹ್ನ ನಮಗೆ ಕಾಫಿ ಬೇಡ, ಊಟ ಬೇಡ ಹೇಳ್ಬೋದಿತ್ತು. House is for that. ಅದನ್ನೆಲ್ಲ ಬಿಟ್ಟು ಒಬ್ಬರ ಘನತೆ ಗೌರವಕ್ಕೆ ಚ್ಯುತಿ ತರುವಂತ ಮಾಡಿದ್ದು it's A ಇದೊಂದು ಹಕ್ಕುಚ್ಯುತಿ ಪ್ರಕರಣ ಆಗ್ತದೆ, ಡಿಫಮೇಷನ್ ಆಗ್ತದೆ. ಹಾಗಾಗಿ ನಾವು ಯಾರು ಈ ವಿಚಾರವನ್ನು ಹೇಳಿದ ಅವರ ಜೊತೆ ಹಕ್ಕುಚ್ಯುತಿ ಹಕ್ಕು ಮಂಡನೆ ಮಾಡ್ತೇವೆ, ನ್ಯಾಯಾಲಯಕ್ಕೂ ಹೋಗ್ತೇವೆ, ಅವರ ವಿರುದ್ಧ ಮಾನನಷ್ಟ ಮೊಕದ್ದಮೆ ಆಗ್ತೇವೆ ಮತ್ತು ಬೇರೆ ಏನೋ ದಾರಿ ಇದ್ರೂ ಅದನ್ನೂ ಮಾಡ್ತೀವಿ. ನನ್ನ ನಾಲೆಜ್ ಪ್ರಕಾರ ಇವತ್ತಿನ ದಿನಕ್ಕೂ ಕಾಗೇರಿ ಆಗಲಿ ಭರತ್ ಶೆಟ್ಟಿ ಆಗಲಿ ಇದರ ಬಗ್ಗೆ ವಿಚಾರಣೆ ಮಾಡಿ ಅಂತ ಸ್ಪೀಕರ್ ಅವರ ಕಚೇರಿಗೆ ಬರೆದು ಕೊಟ್ಟಿಲ್ಲ. ಅಷ್ಟನ್ನೂ ಕೊಡದೆ ಪತ್ರಿಕೆಗಳಲ್ಲಿ ಈ ಒಂದು ಆರೋಪ ಮಾಡಿರುವುದು ಇದು ಹಕ್ಕಿಗೆ ಚ್ಯುತಿಯಾಗಿದೆ ಮತ್ತು ಇದು ಒಂದು ಮಾನದವನ್ನ ಹಾನಿಕರ ಮಾಡತಕ್ಕಂಥದ್ದು. ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಶಾಸಕರ ಘನತೆ ಗೌರವಕ್ಕೂ ಚ್ಯುತಿ ತರುವಂತಹ ರೀತಿಯಲ್ಲಿ ಆರೋಪವನ್ನ ಮಾಡಿದ್ದಾರೆ. ಇದು ಸುಳ್ಳು ಆರೋಪ ಮಾಡಿದ್ದಾರೆ. ಇದನ್ನ ನಾವು ಖಂಡನೆ ಮಾಡ್ತೀವಿ ಮತ್ತು ಈ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಅಂತ ನಾನು ರಾಜ್ಯದ ಮುಖ್ಯಮಂತ್ರಿಗಳ ಹತ್ರ ವಿನಂತಿ ಮಾಡ್ತೇನೆ. ಈ ರೀತಿ ಒಟ್ಟಾರೆ ಯಾವುದೇ ಸಬ್ಸ್ಟ್ಯಾನ್ಸ್ ಕೊಡದೆ, ಯಾವುದೇ ಎವಿಡೆನ್ಸ್ ಕೊಡದೆ ತನಗೆ ಮನಸ್ಸು ಬಂದಂತೆ ಮಾತಾಡುವುದು ಮತ್ತು ಭ್ರಷ್ಟಾಚಾರದ ಆರೋಪವನ್ನು ಸಭಾಧ್ಯಕ್ಷರ ಮೇಲೆ ಮಾಡುವಂತಹದ್ದು it's an illegal act of a person ಮತ್ತು ಇದು ಅವರ ಘನತೆ ಗೌರವಕ್ಕೆ ತಕ್ಕದ್ದಲ್ಲ.